ನಮಸ್ಕಾರ. ಸಮಸ್ತ ರೈತ ಬಾಂಧವರಲ್ಲಿ ವಿನಂತಿಯಿಂದ ಕೇಳ್ಕೊಳ್ಳೋದೇನಂದ್ರೆ, ದ್ರಾಕ್ಷಿಯ ಬೆಳೆಗಾರರಿಗೆ ಒಂದು ವಿಷಯ ತಿಳಿಸೋದೇನು ಅಂತ ಕೇಳಿದ್ರೆ, ನೀವೆಲ್ಲ ಪ್ರತಿನಿತ್ಯ ಔಷಧ ಸಿಂಪಡಿಸ್ಬೇಕಾಗ್ತದ. ಆದ್ರೆ ನಮ್ಮ ಔಷಧ ಹಂಗಲ್ಲ. ನಾವು ಕನಿಷ್ಠ 5 ದಿನಕ್ಕೊಮ್ಮೆ ನಾವು ಔಷಧದ ಸಿಂಪಡಣೆ ಮಾಡೇವಿ. ನಮ್ಗೆ ಅತಿ ಉತ್ತಮ ರೀತಿಯಾಗಿ ನಮ್ಮದು ಬೆಳೆ ಬಂದದ ಮತ್ತು ಒಳ್ಳೆಯ ರೀತಿಯಿಂದ ಫಲ ಕೊಟ್ಟದ. ಯಾಕಂದ್ರೆ ನೀವು ರೈತರು, ನಾವು ಹಿನ್ನೆಲೆ ಈಗ ಒಂದು 2 ತಿಂಗಳ, 1.5-2 ತಿಂಗಳಾಗಿರ್ಬೋದು ಒಂದು ವಿಡಿಯೋ ಮಾಡಿದ್ದೇವೆ. ಆ ವಿಡಿಯೋ ನೋಡಿ ಸಾಕಷ್ಟು ರೈತರು ಫೋನ್ ಹಚ್ಚಿದ್ರು. ಫೋನ್ ಹಚ್ಚಿ ಮತ್ತು ನಮ್ಗೆ ಈ ಥರನಾಗಿ ನೀವು ಔಷಧ ಕೊಡ್ರಿ, ನಮ್ಮನ್ನು ನಿಮ್ಮ ಜೊತೆ ನಾವು ಇದು ಮಾಡ್ತೀವಿ ಅಂತ ಕೇಳಿದಾಗ, ನೀವು ಅರ್ಧಂಬರ್ಧ ಈಗಾಗಲೇ ಯಾವುದೇ ಒಂದು ಔಷಧ ಮಾಡ್ಕೋತ ಬಂದಿರ್ತೀರಿ. ನಾವು ಅರ್ಧಕ್ಕೆ ಬಂದು ನಿಮ್ಮ ಕೈ ಹಿಡಿಬಾರ್ದು. ಯಾಕಂದ್ರೆ ನಮ್ಮಿಂದರ ದೋಷ ಆಗಲಿ ಅಥವಾ ಅದರಿಂದರ ದೋಷ ಆಗಲಿ, ಇಲ್ಲಿ ಏನಾಗ್ಬಿಡ್ತದ, ಯಾರು ಹೊತ್ತಿರ್ತಾರ ಅವ್ರ ಮೇಲೆ ಬರುವಂಥ ಒಂದು ಸಂದರ್ಭ ಇರ್ತದೆ. ಯಾಕಂದ್ರೆ ಏನೇ ಜಗತ್ತಿನೊಳಗೆ ನಾವು ಏನೇ ಮಾಡಿದ್ರು ರೈತ ಅಂತಕ್ಕಂಥದ್ದು ಒಂದು ಬೆನ್ನೆಲುಬು, ಅದನ್ನ ಇಟ್ಟುಕೊಂಡು ನಾವು ಮಾಡ್ಬೇಕಾಗ್ಯದ. ರೈತರಿಗೆ ಮೋಸ ಮಾಡಿದೆವು ಅಂತಂದ್ರೆ ಜಗತ್ತದಾಗ ನಮ್ಗೆ ಎಲ್ಲಿ ಸ್ಥಾನಮಾನಗಳಿಲ್ಲ. ಯಾಕಂದ್ರೆ ರೈತ ಅನ್ನ ಹಾಕುವಂಥ ಒಬ್ಬ ರೈತಗೆ ನಾವು ಗೌರವಪೂರ್ವಕವಾಗಿ ಮತ್ತು ಭಕ್ತಿಪೂರ್ವಕವಾಗಿ ಅವನಿಗೆ ಮೋಸ ಮಾಡಲಾರ್ದನೆ ನಾವು ತಿಳಿಸ್ಬೇಕಾಗಿರ್ತಕ್ಕಂಥ ವಿಷಯ. ಯಾಕಂದ್ರೆ ಎಷ್ಟೋ ನೀವು ಔಷಧಗಳನ್ನು ಸಿಂಪಡಣೆ ಮಾಡಿ ದಿನ ದಿನ ಔಷಧ ಹೊಡಿತೀರಿ, ಆದ್ರೆ ನಿಮಗೆ ಖರ್ಚು ಜಾಸ್ತಿ ಆಗ್ತದ. ಆ ಖರ್ಚು ಜಾಸ್ತಿ ಆಗ್ತದ. ನೀವು ಇದು ದ್ರಾಕ್ಷಿ ಇದನ್ನ ಮನುಕು ಮಾಡಿ ನೀವು ಮಾರಾಟ ಕೇಂದ್ರಕ್ಕೆ ಒಯ್ದು ಮಾರಾಟ ಮಾಡುವಾಗ ಭಾಳ ಆದ್ರೆ ಒಂದು 100, 125, ಭಾಳ ಆದ್ರೆ 135 ರೂಪಾಯಿ ಇಷ್ಟರೊಳಗಾಗಿ ನೀವು ವ್ಯಾಪಾರ ಮಾಡ್ಕೋತೀರಿ. ನೀವು ಖರ್ಚು ಮಾಡಿದ್ದಕ್ಕೆ ಮತ್ತು ನಿಮ್ಮ ಬೆಳೆ ಬಂದದಕ್ಕೆ ನೀವು ಟ್ಯಾಲಿ ಮಾಡಿ ನೋಡಿದ್ರೆ ನಿಮಗೆ ಲಾಭದ ಅಂಶ ಸ್ವಲ್ಪ ಕಡಿಮೆ ಅನಿಸ್ತದ. ಈ ಲಾಭದ ಅಂಶ ನಮಗೆ ಅದೇ 100, 120 ಮಾರೋದಕ್ಕ ನಿಮ್ಮದು ಲಾಭದ ಅಂಶ ನಾವು ಹೆಚ್ಚು ಕಾಣ್ಕೋಬೇಕಾಗಿತ್ತು ಅಂದ್ರೆ ಎಲ್ಲಿ ಅಂತ ಕೇಳಿದ್ರೆ, ನೀವು ಮಾಡ್ತಿರ್ತಕ್ಕಂಥ ಏನು ಎಣ್ಣೆ ಸಿಂಪಡಣೆ ಮಾಡ್ತಿರಲ್ಲ ಅದರೊಳಗೆ ಕಡಿಮೆ ಮಾಡ್ಕೊಳಕ್ ಬರ್ತದ. ಆ ಕಡಿಮೆ ಹೆಂಗೆ ಮಾಡ್ಕೊಳಕ್ ಬರ್ತದ ಅಂತ ಕೇಳಿದ್ರೆ, ಸಂಗಮೇಶ್ವರ ಸಾವಯವ ಕೇಂದ್ರ ಬಸವನ ಬಾಗೇವಾಡಿ ಇವರಲ್ಲಿ ಔಷಧ ಕೊಡ್ತಾರ. ಇವ್ರ ಔಷಧ ಹೆಂಗಂತ ಕೇಳಿದ್ರೆ ಅವರು ಸ್ಪಷ್ಟವಾಗಿ ಹೇಳ್ತಾರ, ಔಷಧ ನೀವು ದಿನ ದಿನ ಔಷಧ ಹೊಡಿದ ಅವಶ್ಯಕತೆ ಇಲ್ಲ, ನೀವು ಕನಿಷ್ಠ 5 ದಿನಕ್ಕಾದ್ರೂ ಒಮ್ಮೆ ಔಷಧ ಹೊಡೀರಿ, ನಿಮಗೆ ಖರ್ಚು ಕಮ್ಮಿ ಬರ್ತದ. ಸಾಕಷ್ಟು ಇಲ್ಲಿ ದ್ರಾಕ್ಷಿ ಬೆಳೆಗಾರರಿಗೆ ಕೊಟ್ಟಾರ. ಅದನ್ನ ನಾನು ನೋಡೇ ಇವತ್ತು ಯಾಕಂತ ಕೇಳಿದ್ರೆ, ಯಾವ್ದಾರ ಒಂದು ಉದ್ದೇಶ ಇಟ್ಕೊಂಡು ನಾವು ಏನಾರ ತಪ್ಪು ಗೈಡೆನ್ಸ್ ಕೊಡುವಂಥ ಕೆಲಸ ಮಾಡಬಾರ್ದು. ನಾ ಯಾಕೆ ಮಾತಾಡಕತ್ತೀನಿ ಅಂತ ಕೇಳಿದ್ರೆ, ಒಂದು ರೈತರಿಗೆ ಒಳ್ಳೇದಾಗಲಿ, ಇದರಿಂದ ಉಳಿತಾಯ ಆಗಲಿ, ಅವರಿಗೆ ಲಾಭದಾಯಕ ಆಗಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ನಾನು ತಮ್ಮ ಎದುರಿಗೆ ವಿಡಿಯೋ ಮಾಡ್ಲಿಕ್ಕೆ ಬಂದಿದ್ದೀನಿ. ಇದರ ಸದುಪಯೋಗ ಎಲ್ಲರೂ ಪಡ್ಕೋಬೇಕು. ಇದರ ಜೊತೆಗೆ ನೀವು ಇದ್ದೀರಿ ಅಂದ್ರೆ ನೀವು ಯಶಸ್ವಿಯಾಗಿ ಕಾಣ್ಲಕ್ಕೆ ಸಾಧ್ಯ ಐತಿ ಅಂತಕ್ಕಂಥ ಮಾತನ್ನ ಸಂಪೂರ್ಣವಾಗಿ ಇದನ್ನ ತಾವೆಲ್ಲರೂ ಇದನ್ನ ಕಡ್ಡಾಯವಾಗಿ ಮಾಡಲೇಬೇಕಾಗಿರ್ತಕ್ಕಂಥ ವಿಷಯ ಏನಂತ ಕೇಳಿದ್ರೆ, ನೀವೆಲ್ಲ ಈ ದ್ರಾಕ್ಷಿಗಳಿಗೆ ಔಷಧ ಸಿಂಪಡಣೆ ಮಾಡ್ತಿರಲ್ಲ, ನೀವು ಹೊಡಿತಿರ್ತಕ್ಕಂಥ ಎಣ್ಣೆ ಒಳಗೆ ವಿಷದ ಪದಾರ್ಥ ಅದ.
ಅದನ್ನು ಕಡಿಮೆ ಮಾಡ್ಕೋಬೇಕಾಗಿತ್ತು ಅಂದ್ರೆ ಸಾವಯವ ನೀವು ಔಷಧನ ಸಿಂಪಡಣೆ ಮಾಡಿದ್ರಿ ಅಂದ್ರೆ ಈ ಹಣ್ಣು ಸ್ವೀಕಾರ ಮಾಡಿರ್ತಕ್ಕಂಥ ಅವ್ರಿಗೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಯಾಕಂದ್ರೆ ನಾವು ಮಾಡ್ತಿರ್ತಕ್ಕಂಥ ಒಳ್ಳೆಯದೂ ಆಗ್ತೈತಿ, ನಿಮಗೆ ಹೆಚ್ಚಿಗೆ ಬೆಳವಣಿಗೆನೂ ಬರ್ತೈತಿ. ಇದು ಸಾವಯವದೊಳಗೆ ಶಕ್ತಿ ಐತಿ. ನೀವೆಲ್ಲ ಕೆಮಿಕಲ್ಸ್ ಹೊಡೆದು ಕೆಮಿಕಲ್ಸ್ ಹಾಕಿ ಅದು ಭಾರಿ ಬರ್ತದೆ ಅಂತೇಳಿ ಜನ ನಿಮಗೆ ಕೊಡ್ತಾರೆ ಖರೆ, ಅದಕ್ಕೆ ನಂಬಿಕೆ ಮಾಡಬೇಡ್ರಿ, ಅದ್ರ ಕಡೆ ಬೆನ್ನು ಹತ್ತಬೇಡ್ರಿ. ಅದು ದಿನ ದಿನ ನೀವು ಔಷಧಿ ಏನು ಹೊಡಿಲಕ್ಕೆ ಹೋಗ್ತಿರಲ್ಲ, ನಮ್ಮ ಔಷಧಿ ನೀವು ತೊಗೊಂಡ್ರಿ ಅಂದ್ರೆ 5 ದಿನಕ್ಕೊಮ್ಮೆ ನೀವು ಆ ಪಡದೊಳಗೆ ಹೋಗಿ ಕಿಶಿನ ಎಣ್ಣೆ ಹೊಡೆದು 4 ದಿನ ಹೊಳ್ಳಿ ನೋಡ್ಲಾರ್ದೆ ಇರಬಹುದು. ಇದನ್ನು ಕಡ್ಡಾಯವಾಗಿ ಇದನ್ನು ನಾನು ಪ್ರತ್ಯಕ್ಷ ಅವ್ರ ಜೊತೆ ಕೂಡಿ ನೋಡಿದಾಗ ನನಗಿದು ಅನುಭವ ಆಗಿರ್ತಕ್ಕಂಥ ಮಾತ.
Incoming voice call from BJ.
ಈಗ ಮುಂದೆ ನೀವು ಹೊಸದಾಗಿ ಕಡ್ಡಿ ಚಟ್ನಿಯನ್ನು ಹೊಡಿತಿರಲ್ಲ, ಫಸ್ಟ್ ಪ್ರಥಮ ಹಿಡ್ಕೊಂಡೆ ಈ ಸಲ ಸಂಗಮೇಶ್ವರ ಸಾವಯವ ಕೇಂದ್ರದ ಔಷಧ ನೀವು ಸಿಂಪಡಣೆ ಮಾಡ್ಕೋಬೇಕಾಗಿತ್ತು ಅಂದ್ರೆ ಏನು ನೀವು ಕಡ್ಡಿ ಚಟ್ನಿ ಏನು ಹೊಡಿತೀರಿ ನೋಡು, ಆವಾಗಿನಿಂದ ನೀವು ಚಾಲೂ ಮಾಡ್ರಿ.
Incoming voice call from B.
ಪ್ರಥಮದಾಗಿ ಔಷಧಿ ಏನು ಕೊಡ್ಬೇಕಾಗ್ಯದ, ಎರಡನೇ ಡೋಸ್ ಏನು ಕೊಡ್ಬೇಕಾಗ್ಯದ, ಮುಂದಿಂದ ಯಾವ್ಯಾವ ಥರನಾಗಿ ನಾವು ಕೊಡ್ಬೇಕಾಗ್ಯದ ಅಂತಕ್ಕಂಥದ್ದು ನಮ್ಗೆ ಗೊತ್ತಾಗ್ತದ. ಪ್ರಥಮದಿಂದ ನಮ್ಮ ಜೊತೆ ನೀವು ಇರ್ರಿ, ನಿಮ್ಗೆ ಯಶಸ್ವಿಯಾಗಿ 5 ದಿನಕ್ಕೊಮ್ಮೆ 6 ದಿನಕ್ಕೊಮ್ಮೆ ಎಣ್ಣೆ ಹೊಡೆಯುವಂಥ ಒಂದು ಲೆಕ್ಕದೊಳಗೆ ನಿಮ್ಗೆ ಒಂದು ವಿಷಯ ತಮಗೆ ತಿಳಿಸೋದೇನು ಅಂತ ಕೇಳಿದ್ರೆ, ಸಾವಯವ ಸಂಗಮ ಅಂತೇಳಿ ಯೂಟ್ಯೂಬ್ ಚಾನಲ್ ಐತಿ. ಅದ್ರೊಳಗೆ ಆ ವಿಡಿಯೋಗಳು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಆ ವಿಡಿಯೋಗಳು ರೈತರಿಗೆ ಭಾಳ ಅನುಕೂಲ ಆಗುವಂಥ ವಿಡಿಯೋಗಳನ್ನು ನಾವು ಹಾಕ್ತಿರ್ತೇವೆ. ಸಾವಯವ ಸಂಗಮ ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ತಾವು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ತಮ್ಮ ಆಶೀರ್ವಾದ ಹಿಂಗೆ ಇರಲಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.